ಎಲ್ಲ ಪೋಷಕರಿಗೂ ನನ್ನ ನಮಸ್ಕಾರಗಳು ಇವತ್ತೇನು ನಮ್ಮ ಸಮಾಜದಲ್ಲಿ ಆಗ್ತಿರುವಂಥ ಅನಾಹುತಗಳು ಮತ್ತು ಅಪ್ರಾಪ್ತ ಹುಡುಗರು ಮತ್ತು ಹುಡುಗಿಯರು ಏನು ಹಾದಿ ತಪ್ಪಿದ್ದಾರೆ ಇದ್ರ ಬಗ್ಗೆ ಪೋಷಕರು ಸಹ ಒಂದು ಗಮನ ಹರಿಸ್ಬೇಕಾಗಿದೆ ಬರೀ ನಾವು ಒಳ್ಳೆ ಕಾಲೇಜಲ್ಲಿ ಒಳ್ಳೆ ಶಾಲೆಯಲ್ಲಿ ಅವರನ್ನು ಸೇರಿಸ್ಬಿಟ್ಟು ಫೀಸ್ ಕಟ್ಬಿಟ್ಟು ನಮ್ಮ ಜವಾಬ್ದಾರಿ ಮುಗ್ದೋಯ್ತು ಅಂತ ಹೇಳಿಬಿಟ್ಟು ಬರೀ ಶಾಲೆಗಳವ್ರ ಮೇಲೆ ನಾವು ಅವಲಂಬಿತರಾಗೋದು ತುಂಬ ತಪ್ಪಾಗಿದೆ ಈಗಿನ ಕಾಲಘಟ್ಟದಲ್ಲಿ ಏನು ನಡೀತಾ ಇದೆ ನಮ್ಮ ಸುತ್ತಮುತ್ತಲು ಎಲ್ಲರಿಗೂ ಒಂದು ಅರಿವು ಇದೆ ಎಲ್ಲರೂ ಸಹ ಪ್ರತಿದಿನ ನಾವು ಒಂದು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ ಒಂದು ಕಡೆ ರೇಪ್ ಅಂತಾರೆ ಇನ್ನೊಂದು ಕಡೆ ಮರ್ಡರ್ ಅಂತಾರೆ ಇನ್ನೊಂದು ಕಡೆ ಬೇರೆ ಏನೋನೋ ವಿಚಾರಗಳು ಅವ್ಯವಹಾರಗಳು ನಡೀತಾ ಇದೆ ಇದೆಲ್ಲದಕ್ಕೂ ಕಡಿವಾಣ ಹಾಕ್ಬೇಕಂತ ಹೇಳಿದ್ರೆ ಮೊದಲು ಪೋಷಕರು ಎಚ್ಚೆತ್ತುಕೊಳ್ಬೇಕು ಕಾನೂನು ಸುವ್ಯವಸ್ಥೆ ಚೆನ್ನಾಗಿರೋ ಸಮಯದಲ್ಲೂ ಸಹ ಪೋಷಕರು ಸಹ ನಾವು ಅವ್ರಿಗೆ ಪೊಲೀಸ್ ಇಲಾಖೆ ಅವರಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ಸಹಕರಿಸಬೇಕು ಮೊದಲು ನಮ್ಮ ಮಕ್ಕಳು ಏನು ಮಾಡ್ತಿದ್ದಾರೆ ಎಲ್ಲಿ ಹೋಗ್ತಿದ್ದಾರೆ ಅವ್ರು ಏನು ಖರ್ಚು ಮಾಡ್ತಿದ್ದಾರೆ ಅವರ ಮನೆಯಲ್ಲಿ ನಡೀತೆ ನಡ ಅವರ ನಡತೆ ಹೊರಗಿನ ನಡತೆ ಇದೆಲ್ಲ ಏನು ಅಂತ ಹೇಳ್ಬಿಟ್ಟು ನಾವು ಸಹ ಒಂದು ಅವ್ರ ಮೇಲೆ ಒಂದು ಹದ್ದಿನ ಕಣ್ಣು ಹಾಕಿದರೆ ಮಾತ್ರ ಮುಂದಿನ ಭವಿಷ್ಯವನ್ನ ನಾವು ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೊಡ್ಬೋದಾಗುತ್ತೆ ಈ ಒಂದು ಮಕ್ಕಳು ಮುಂದಿನ ಸಮ ಪೀಳಿಗೆಯ ಒಂದು ಸಮಾಜವನ್ನು ಕಟ್ಟುವಂಥ ಯುವಕರು ಮತ್ತೆ ಯುವತಿಯರು ಅಂತ ಹೇಳ್ತಾರೆ ಯುವ ಸಮುದಾಯ ಆದರೆ ಇವತ್ತು ಒಂದು ಯುವ ಸಮುದಾಯ ಒಂದು ಹಾದಿ ತಪ್ಪಿ ಒಂದು ಅಪ್ರಾಪ್ತ ವಿಚ ವಿಶೇಷವಾಗಿ ಹೇಳಬೇಕಂತ ಹೇಳಿದ್ರೆ ಅಪ್ರಾಪ್ತ ಮಕ್ಕಳು ಕೆಟ್ಟ ಹಾದಿಯನ್ನು ತುಳಿತಾ ಇರೋದು ಈ ಒಂದು ವ್ಯಸನಗಳಾಗ್ತಿದ್ದಾರೆ ಈ ಒಂದು ಗಾಂಜಾ ಆಗಿರ್ಬೋದು ಒಂದು ಮದ್ಯ ಸೇವನೆ ಆಗಿರ್ಬೋದು ಬೇರೆ ವಿಚಾರಗಳಿಗೆ ಅವರೆಲ್ಲನೂ ವ್ಯಸನಿಗಳಾಗ್ತಿದ್ದಾರೆ ದಯವಿಟ್ಟು ಇದ್ರ ಬಗ್ಗೆ ತಾವು ಎಲ್ಲರೂ ಸಹ ಪೋಷಕರು ಸಹ ಗಮನ ಹರಿಸಿ ಇದೇ ವಿಚಾರವಾಗಿ ನಾನು ಇನ್ನೊಂದು ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಲ್ಲಿ ಒಂದು ವಿನಯ ವಿನಮ್ರದಿಂದ ನಾನು ಮನವಿ ಮಾಡ್ಕೊಳ್ತೇನೆ ನಮಗೆ ಚಾಕ್ಲೇಟ್ ಬಿಸ್ಕೆಟ್ ದೊರೆಯುವಂತೆ ರೋಡ್ ರಸ್ತೆ ಪಕ್ಕಗಳಲ್ಲೇ ಪಕ್ಕದಲ್ಲೇ ಒಂದು ಬಾರ್ಗಳೆಲ್ಲ ಕಾಣಿಸೋದು ಒಂದು ಮಕ್ಕಳು ಕೂಡ ಅದೇನಾಗ್ತಿದೆ ಅಂದರೆ ಇದು ಒಳ್ಳೇದಿರ್ಬೋದೇನೋ ಅವ್ರಿಗೆ ತಿಳಿದು ತಿಳಿಯಿದಂಥ ವಯಸ್ಸಿನಲ್ಲಿ ಅವ್ರಿಗೆ ಕಣ್ಣು ಮುಂದೆನೇ ಪ್ರತಿದಿನ ಕಾಣ್ತಿರುತ್ತೆ ಒಂದು ಕಾಲೇಜ್ಗೆ ಹೋಗೋ ಜಾಗದಲ್ಲೂ ಇದೆ ರಸ್ತೆಗಳ ಪಕ್ಕದಲ್ಲೇ ಇದೆ ಈ ಒಂದು ಬಾರ್ಗಳಿರೋದರಿಂದ ದಯವಿಟ್ಟು ಅದನ್ನು ಒಂದು ಸ್ಥಾನ ಬದಲಾವಣೆ ಮಾಡಿಸಿ ಮಕ್ಕಳಿಗೆ ಒಂದು ಮುಂದಿನ ಭವಿಷ್ಯಕ್ಕಾಗಿ ನೀವೆಲ್ಲರೂ ಸಹ ಸ್ವಲ್ಪ ಹೇಳಿ ತಮ್ಮಲ್ಲಿ ಸಮನಯ ಪ್ರಾರ್ಥನೆ ಮಾಡ್ತಾರೆ ಪೋಷಕರು ದಯವಿಟ್ಟು ಎಚ್ಚೆತ್ತುಕೊಳ್ಳಿ ನಮ್ಮ ಮಕ್ಕಳು ಏನಾಗ್ತಿದ್ದಾರೆ ಏನ್ ಮಾಡ್ತಿದ್ದಾರೆ ಅನ್ನೋದು ಪ್ರತಿದಿನ ಸಹ ನೀವು ಸ್ವಲ್ಪ ಗಮನ ಹರಿಸಿಲ್ಲ ಅಂತ ಹೇಳಿದ್ರೆ ನಾವು ಮನೆಯ ದೀಪವಾಗಿ ಬೇಕಾಗಿರುವಂತಹ ಮಕ್ಕಳ ತಲೆ ಹತ್ರ ನಾವು ದೀಪ ಇಡಬೇಕಂತ ಪರಿಸ್ಥಿತಿ ಬಂದ್ಬಿಡುತ್ತೆ ದಯವಿಟ್ಟು ಎಚ್ಚೆತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಮ್ಮಲ್ಲಿ ಎಲ್ಲಾ ಪೋಷಕರಲ್ಲೂ ನಾನು ಮನವಿ ಮಾಡ್ಕೊಂತ ಇದ್ದೇನೆ ಧನ್ಯವಾದಗಳು ವಿಶೇಷವಾಗಿ ನಾನು ಕಾಲೇಜುಗಳಾಗಿರ್ಬೋದು ಪದವಿ ಪೂರ್ವ ಕಾಲೇಜುಗಳಾಗಿರ್ಬಹುದು ಪಿ ಯು ಕಾಲೇಜ್ ಪ್ರಾಂಶುಪಾಲರು ಇಲ್ಲ ಅಂತ ಹೇಳಿ ಆಡಳಿತ ಮಂಡಳಿಯಲ್ಲಿ ನಾನು ವಿಶೇಷವಾಗಿ ಮನವಿ ಮಾಡ್ಕೊಂತ ಇದ್ದೇನೆ ಈ ಗಾಂಜಾ ಮತ್ತೆ ಇನ್ನಿತರೆ ಈ ಮೆಡಿಸಿನ್ಸ್ ಇವೆಲ್ಲ ಹೆಮ್ಮರವಾಗಿ ಬೆಳೀತಾ ಇದೆ ದಯವಿಟ್ಟು ಇಂಥವು ಏನಾದರೂ ನಿಮ್ಮ ಕಣ್ಣಿಗೆ ಕಾಣಿದ್ರೆ ಅದನ್ನು ಅಲ್ಲಿಗೆ ಅಲ್ಲಿಗೆ ಮುಚ್ಚಿಡಿದಿರ ಇದ್ದರೆ ಅಟ್ಲೀಸ್ಟ್ ಅವರು ನೀವು ಕಾನೂನಾತ್ಮಕವಾಗಿ ಏನು ಕ್ರಮ ತೆಗೆದುಕೊಂಡಿಲ್ಲ ಅಂದರೆ ಕೂಡ ಅವ್ರ ಮಕ್ಕಳ ಭವಿಷ್ಯಕ್ಕಾಗಿ ನೀವೇನು ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರು ಸಹ ಅಟ್ಲೀಸ್ಟ್ ಅವರ ಪೋಷಕರನ್ನು ಕರೆಸಿ ಅವ್ರಿಗೊಂದು ಕೌನ್ಸಿಲಿಂಗ್ ಮಾಡಿಸಿ ಇಲ್ಲ ಹೇಳಿದ್ರೆ ಎಲ್ಲರೂ ರಿಹ್ಯಾಬ್ ಸೆಂಟರ್ಸಲ್ಲಿ ಸೇರಿಸಿ ಮಕ್ಕಳ ಒಂದು ಆರೋಗ್ಯವನ್ನು ಮಕ್ಕಳ ಒಂದು ಭವಿಷ್ಯವನ್ನು ನೀವು ಕಟ್ಟಿಕೊಳ್ಬೇಕು ಕಟ್ಟಿ ಸ್ಥಿತಿ ಇದೆ ದಯವಿಟ್ಟು ನಮ್ಮ ಶಾಲಾ ಕಾಲೇಜಿನಲ್ಲಿ ಅವರು ಮನೆ ಸುಮಾರು ಒಂದು ಎಂಟರಿಂದ ಒಂಬತ್ತವರು ಈ ಶಾಲೆಯಲ್ಲಿ ಕಾಲೇಜಲ್ಲೇ ಅವರು ಮಕ್ಕಳು ಯುವಕರಾಗಿರ್ಬೋದು ಮಕ್ಕಳಾಗಿರ್ಬೋದು ಅವರು ತಮ್ಮ ಟೈಮನ್ನು ಸ್ಪೆಂಡ್ ಮಾಡ್ತಿದ್ದಾರೆ ನೀವು ಸಹ ಗುರುಗಳಾಗಿರೋದ್ರಿಂದ ಅವರ ಭವಿಷ್ಯಕ್ಕೆ ಅವರ ಆರೋಗ್ಯದ ಬಗ್ಗೆಯೂ ಕೂಡ ಸಹ ಸಹ ತಾವೆಲ್ಲರೂ ಸಹ ಒಂದು ಒನ್ ಅವರ್ ಕ್ಲಾಸ್ ಅಟ್ಲೀಸ್ಟ್ ಒಂದು ವಾರದಲ್ಲಿ ಒನ್ ಒನ್ ವೀ ಒನ್ ಅವರ್ ಕ್ಲಾಸ್ ಅವ್ರಿಗೆ ತೆಗೆದುಕೊಂಡು ಇದರಿಂದ ಆಗುವ ಪರಿಣಾಮಗಳೇನು ಇದು ಮಾಡಿದ್ರೆ ಮನೆಯ ಪರಿಸ್ಥಿತಿಗಳೇನು ಇದ್ರ ಒಂದು ಸ್ವಲ್ಪ ಅರಿವು ಮೂಡಿಸ್ಬೇಕಂತ ಹೇಳಿಬಿಟ್ಟು ನಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಧನ್ಯವಾದಗಳು ದಯವಿಟ್ಟು ಎಲ್ಲರೂ ಸಹ ಇದ್ರ ಬಗ್ಗೆ ಎಲ್ಲರೂ ಸಹ ಒಂದು ಕಾಳಜಿ ವಹಿಸಬೇಕಾಗಿದೆ ಮುಂದಿನ ಸಮಾಜಕ್ಕಾಗಿ ಮುಂದಿನ ಭವಿಷ್ಯಕ್ಕಾಗಿ ಈ ಒಂದು ದೇಶ ಕಟ್ಟುವ ಯುವಕರು ಯುವತಿಯರು ಒಂದು ಯುವ ಸಮುದಾಯ ಹಾದಿ ತಪ್ತಾ ಇರೋದು ಒಂದು ಶೋಚನೀಯ ಸಂಗತಿಯಾಗಿದೆ ದಯವಿಟ್ಟು ಸಹ ಎಲ್ಲರೂ ಸಹ ಯುವ ಸಮುದಾಯ ಒಂದು ಜನಪ್ರತಿನಿಧಿಗಳಾಗಿರ್ಬೋದು ಎಲ್ಲರೂ ಸಹ ಒಂದು ಎಚ್ಚರ ವಹಿಸಿ ಒಂದು ಮುತುವರ್ಜಿ ವಹಿಸಿ ನಮ್ಮ ದೇಶವನ್ನು ಕಟ್ಟುವಂಥ ಯುವ ಸಮುದಾಯವನ್ನ ಒಂದು ಒಳ್ಳೆಯ ಹಾದಿಗೆ ತಲುಸ್ಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೇನೆ ಧನ್ಯವಾದಗಳು